ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ. ನಾವು ಇವತ್ತು ಚಿಕ್ಕಮಂಗ್ಳೂರಲ್ಲಿದ್ದೀವಿ. ಇಲ್ಲಿ 4 ನಮೂನಿ ಕುರಿ ಸಾಕಾಣಿಕೆ ಮಾಡಿದೆ. ಒಂದು ರಾಮ್ ಬುಲೆಟು, ಮತ್ತೆ nari suvarna, ಆಮೇಲೆ ಲೋಕಲ್ ಮರಿನೂ ಸಾಕಿದ್ದಾರೆ, ಮತ್ತೆ ಡಾರ್ಪರ್ ಮರಿನೂ ಸಾಕಿದ್ದಾರೆ. ಇವ್ರ ಹತ್ರ ನಿಮಗೆ ಸಾಕಾಣಿಕೆಗೆ ಕುರಿ ಮರಿಗಳು ಬೇಕು, nari suvarna, ಡಾರ್ಪರು, ಮತ್ತೆ ರಾಮ್ ಬುಲೆಟು, ಮತ್ತೆ ಲೋಕಲ್ ಕುರಿ ಮರಿಗಳು ಬೇಕು, ಕುರಿನೂ ಬೇಕು ಅಂತ ಅಂದ್ರೆ ನಿಮಗೆ ಇವ್ರ ಹತ್ರ ಕುರಿಗಳು ಸಿಗ್ತವೆ. ಮತ್ತೆ ಸರ್ ಹೇಳಿದಾರೆ ನನಗೆ ರೀಸನಬಲ್ ರೇಟ್ನಾಗೆ ಕೊಡ್ತೀನಿ ಸರ್, ಇಲ್ಲಿ ಹೊರಗಡೆರೆಲ್ಲ ಬಂದು ನಮ್ಮ ಹತ್ರ ತಗೊಂಡು ಹೋಗ್ತಾರೆ, ನಮಗೆ ಒಳ್ಳೆ ಸೇಲ್ ಇದೆ. ಆಮೇಲೆ ನಿಮ್ಮ ಕಡೆಯಿಂದ ನಿಮ್ಮ ಸಬ್ಸ್ಕ್ರೈಬರ್ಗಳಿಗೆ ತಿಳಿಸೋಣ ಅಂತ ನಮ್ಮನ್ನ ಇವತ್ತು ಕರೆ ಕಳಿಸಿದ್ದಾರೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಒಂದ್ ಸ್ವಲ್ಪ ನಿಮ್ ಕಿರು ಪರಿಚಯ ಮಾಡ್ಕೊಡಿ ಸರ್.
ಸರ್ ನಮ್ಮ ಹೆಸರು ಹುಲಿಯಪ್ಪ ಗೌಡ ಅಂತೇಳಿ. ನಮ್ಮದು ಚಿಕ್ಕಮಗಳೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಅಂಬಳೆ ಹೋಬಳಿ ಮತ್ತು ಮರ್ಲೆ ಹೊಸಳ್ಳಿ ಅಂತ ಹಳ್ಳಿ, ಚಿಕ್ಕಮಗಳೂರಿಂದ ಪಕ್ಕ ಹಳ್ಳಿ. ನಾವು ವೃತ್ತಿಲಿ ಸರ್ಕಾರಿ ಶಿಕ್ಷಕರು. ಆದರೆ ನಮ್ಮ ಜಮೀನಲ್ಲಿ ಊರಲ್ಲಿ ನಾವು ಒಂದು ಕುರಿ ಫಾರಂ 3 ವರ್ಷದಿಂದ ಮಾಡಿದ್ದೀವಿ.
ಈಗ ನಿಮ್ಮ ಹತ್ರ ಯಾವ್ಯಾವ ತಳಿ ಕುರಿಗಳು ಸಾಕಾಣಿಕೆ ಮಾಡಿದ್ದೀರಾ ಸರ್?
ಸರ್ ನಮ್ಮಲ್ಲಿ ಡಾರ್ಪರ್ ಇದೆ, ಆಮೇಲೆ nari suvarna ಇದೆ, ಆಮೇಲೆ ಇನ್ನೊಂದು ರಾಂಬುಲೆಟ್ ಇದೆ. ಎಲ್ಲ ರೀತಿ ತಳಿಗಳು ಇದಾವೆ ಸರ್ ನಮ್ಮಲ್ಲಿ. ಅಂದರೆ 6 ತಿಂಗಳ ಮರಿಯಿಂದ ಹಿಡಿದು 3 ತಿಂಗಳ ಮರಿ ಇದಾವೆ. ಮತ್ತು ಕ್ರಾಸಿಂಗ್ ರೆಡಿ ಇರ್ತಕ್ಕಂಥ ಡಾರ್ಪರು ಕೊಡ್ತೀವಿ, ನಾರಿ ಸುವರ್ಣನೂ ಕೊಡ್ತೀವಿ. ಆಮೇಲೆ nari suvarna 2 ಮರಿಯನ್ನು ಹಾಕುತ್ತೆ ಸರ್, ಅದು 2ರಿಂದ 3 ಮರಿನೂ ಹಾಕುತ್ತೆ. ಇವೆಲ್ಲ ಎಲ್ಲ ರೀತಿ ತಳಿಗಳು ಇದೆ ಸರ್ ನಮ್ಮಲ್ಲಿ.
ಸರ್ ಈಗ ಒಂದೊಂದೇ ತಳಿ ತೋರಿಸ್ತೀರಾ ಸರ್?
ಹಾಂ ತೋರಿಸಿ ಸರ್. ಈಗ
ಸರ್ ಈಗ ಫಸ್ಟಿಗೆ ಯಾವ್ದು ತೋರಿಸ್ತೀರಾ ಸರ್?
ಫಸ್ಟು ಡಾರ್ಪರ್ ಅಂತ ಪರಿಚಯ ಮಾಡಿಸ್ತೀನಿ ಸರ್. ಹಾಂ ನೋಡಿ ಸರ್, ಇವೆಲ್ಲ ಡಾರ್ಪರ್ಗಳು, ಇವೆಲ್ಲ ಡಾರ್ಪರ್ಗಳು ಸರ್ ಇವೆಲ್ಲ.
ಹಾ ಸರ್ ತೋರಿಸಿ ಸರ್. ಆಗ ಇವೆಲ್ಲ ಡಾರ್ಪರ್ಗಳ ಸರ್? ಹಾ ಸರ್.
ಇವು ಇದರಲ್ಲಿ F2 F1 ಡಾರ್ಪರ್ಗಳಿದಾವೆ. ಇವೆಲ್ಲ ನೋಡಿ ಸರ್, ಈಗ 5 ತಿಂಗಳ ಮರಿಗಳಿದಾವೆ, 6 ತಿಂಗಳು ಇದಾವೆ, ಮತ್ತೆ ಪ್ರೆಗ್ನೆನ್ಸಿ ಇದಾವೆ. ಆಮೇಲೆ ಬೀಡಿಂಗ್ ಕ್ರಾಸ್ ಮಾಡ್ತಕ್ಕಂಥ ಇದು ದೊಡ್ಡ ದೊಡ್ಡ ಇದಾವೆ. ಗಂಡುಗಳು ನೋಡಿ ಸರ್, ಇದು ತುಂಬಾ ಬೇಗ ವೆಯ್ಟ್ ಬರ್ತದೆ ಇದು.
ಆ ದೊಡ್ಡದು ಇದೆಯಲ್ಲ ಯಾವ್ದು ಸರ್ ಅದು?
ಅದು ಡಾರ್ಪರ್ಸ್, ಇದು ಕ್ರಾಸಿಂಗ್ ಬಿಡೋದು.
ಹಾ, ಕ್ರಾಸಿಂಗ್ ಗಂಡು ಸರ್ ಅದು.
ಗಂಡು ಸರ್, ಗಂಡು ಗಂಡು.
ಹಾ ಸರ್, ಇದು ಏನ್ ವೇಟ್ ಬರ್ಬೋದು ಸರ್ ಅಂದಾಜು?
ಇದು ಒಂದು 70 kg ಬರುತ್ತೆ ಇದು.
ಇದೊಂದು 70 kg ಬರುತ್ತಾ ಸರ್?
ಹಾಂ ಕ್ರಾಸಿಂಗ್ ಬಿಡೋದು ಸರ್.
ಹಾ ಹಾ ಸರ್, ಹಾಗಾದ್ರೆ ಈಗ ನಿಮ್ಮ ಹತ್ರ ಇವು ಗಂಡು ಎಷ್ಟಿದಾವೆ ಸರ್?
ಗಂಡು ಒಂದು 5 ಇದಾವೆ ಸರ್ ಈಗ ಇದರಲ್ಲಿ.
ಹಾ
ಇನ್ನು ಹೆಣ್ಣುಗಳು ಎಲ್ಲ ಸಾಮಾನ್ಯ ಈಗ ಆಲ್ರೆಡಿ ಪ್ರೆಗ್ನೆನ್ಸಿ ಇರ್ತಕ್ಕಂಥ ಇದಾವೆ, ಆಮೇಲೆ ಮರಿ ಹಾಕಿದಾವ ಇದಾವೆ, ಎಲ್ಲ ಪ್ರತಿಯೊಂದು ಇದಾವೆ ಸರ್ ಇಲ್ಲಿ.
ಸರ್, ಈಗ ನಮ್ಮ ಸಬ್ಸ್ಕ್ರೈಬರು ಯಾವ್ದು ಕೇಳಿದ್ರು ಕೊಡ್ತೀರಾ? ಗಂಡು ಕೇಳಿದ್ರು ಕೊಡ್ತೀರಾ, ಹೆಣ್ಣು ಕೇಳಿದ್ರು ಕೊಡ್ತೀರಾ, ಮರಿನ್ ಕೇಳಿದ್ರು ಕೊಡ್ತೀರಾ ಸರ್?
ಯಾವ ಕೇಳಿದ್ರು ಕೊಡ್ತೀವಿ ಸರ್. ಅವ್ರಿಗೆ ಯಾವ ಇಷ್ಟ ಬಂದ ಅವ್ರಿಗೆ ರೀಸನಬಲ್ ರೇಟಾಗಿ ಕೊಡ್ತೀವಿ, ನಾವು ಕೊಡ್ತೀವಿ ಸರ್ ಅವ್ರಿಗೆ.
ಹಾ ಸರ್, ಹೇಗೆ ನಿಮ್ಮ ಹತ್ರ ಉಂಡಗುತ್ತಿನ ತೂಕದ ಲೆಕ್ಕನ
ಸರ್ ಅವರು ಬಂದು ನೋಡಿ ಅವ್ರಿಗೆ ಇಷ್ಟವಾದ್ರೆ, ಅವ್ರು ಬಂದು ಇಷ್ಟವಾದ್ರೆ ಅವ್ರು ಉಂಡಾಗುತ್ತಿ ಆಗ್ಬೋದು, ಅಥವಾ ವೆಯ್ಟ್ ಹಾಕಾದ್ರೆ ವೆಯ್ಟ್ ಹಾಕಿ ಕೊಡ್ಬೋದು. ಎಲ್ಲಕ್ಕಿಂತ ನಾವು ಸ್ವಲ್ಪ ರೀಸನಬಲ್ ಕೊಡ್ತೀವಿ, ಎಲ್ಲ ಕಡೆಯಿಂದ ನಾವು ರೀಸನಬಲ್ ಕೊಡ್ತಿದ್ವಿ. ಈಗಾಗಲೇ ಬೇರೆ ಬೇರೆ ಕಡೆ ತಿಪಟೂರು, ಹಾಸನ, ತುಮಕೂರು ಸೈಡು ಮತ್ತೆ ಈ ಕಡೆ ಎಲ್ಲ ಕಡೂರು ಸೈಡ್ ಎಲ್ಲ ಇಲ್ಲಿಂದ ಬಂದು ತಗೊಂಡು ಹೋಗ್ತಿದ್ದಾರೆ. ರೀಸನಬಲ್ ರೇಟ್ ನಾವು ಕೊಡ್ತೀವಿ ಸರ್ ಎಲ್ಲವನ್ನು.
ಸರ್? ನಿಮ್ಮ ಹತ್ರ ವರ್ಷದಲ್ಲಿ ಇಂಥ ಟೈಮೇ ಬರ್ಬೇಕು ಅಂತ ಇದೆಯಾ, ಅಥವಾ ಯಾವಾಗ ಫೋನ್ ಮಾಡಿದ್ರು ನೀವು ರೆಸ್ಪಾನ್ಸ್ ಮಾಡ್ತೀರಾ ಸರ್?
ನಾವು ಶಿಕ್ಷಕರಾಗಿರೋದ್ರಿಂದ ಬೆಳಿಗ್ಗೆ 9 ಗಂಟೆ ಒಳಗೆ ಮಾಡಬೇಕು. ಇಲ್ಲ 5 ಗಂಟೆ, ಸಂಜೆ 5 ಗಂಟೆ ಮೇಲೆ ಮಾಡಿದ್ರೆ ನಾವು ಅವರಿಗೆ ಯಾವಾಗ ಇದು ಮಾಡ್ತೀವಿ. ಹಂಗೆ ಬೇಕು, ಹಂಗೆ ಅತಿ ತುರ್ತಾಗಿ ಮಾತಾಡಬೇಕು ಅಂದರೆ ಬೇರೆ ನಮ್ಮ ಮನೆಯವ್ರದ್ದು ನಂಬರ್ ಕೊಡ್ತೀನಿ, ಅವ್ರು ಅದಕ್ಕೆ ನಮ್ಮ ಮನೆಯವ್ರ ನಂಬರಿಗೆ ಮಾಡ್ಬೋದು ಸರ್.
ಅಕಸ್ಮಾತ್ ಒಂದು ವಾಟ್ಸಪ್ ಹಾಕಿದ್ರು ನೀವು ಸಾಯಂಕಾಲ ಬಂದು ಅವ್ರನ್ನ ಮತ್ತೆ
ಅವ್ರು ಒಂದು ಮೆಸೇಜ್ ಹಾಕಿದ್ರೆ ನಾವು ಅವರಿಗೆ ಇದು ಮಾಡ್ತೀವಿ ಸರ್. ಹೀಗಾಗಿ 9ರಿಂದ 5, 4, 4:30 ತನಕ ನಾವು ಸ್ಕೂಲಾಗಿರೋದ್ರಿಂದ ನಾವು ಅದನ್ನು ಮೊಬೈಲ್ ಬಳಕೆ ಮಾಡಲ್ಲ. ಹಂಗೆ ಅತಿ ತುರ್ತಾಗಿ ಬೇಕು ಅಂದ್ರೆ ನಮ್ಮ ಮನೆಯವ್ರ ನಂಬರ್ ಕೊಟ್ಟಿರ್ತೀವಿ. ಅಟ್ಲೀಸ್ಟ್ ಮೆಸೇಜ್ ಹಾಕಿದ್ರು ವಾಟ್ಸಪ್ ನಂಬರ್, ಮೆಸೇಜ್ ನಂಬರ್ ಹಾಕಿದ್ರೆ ಇದು ಮಾಡ್ತೀವಿ ಸರ್ ನಾವು.
ಸರ್ ಈಗ ಇವು ಡಾರ್ಪರು ಏನೇನ್ ತೂಕ ಬರ್ಬೋದು ಸರ್ ನಿಮ್ಮ ಹತ್ರ?
ಸರ್, ಡಾರ್ಪರು ಒಂದೇನೋ ಪ್ಲಸ್ ಏನಪ್ಪ ಅಂತಂದ್ರೆ ನಮ್ಮ ಲೋಕಲ್ ಕುರಿಗಿಂತ ಇದು ವರ್ಷಕ್ಕೆ 50ರಿಂದ 60 ಕೆಜಿ ವೆಯ್ಟ್ ಬರುತ್ತೆ.
ಹಾಂ ಹಾಂ ಸರ್.
ಹಾಗಾಗಿ ನಮ್ಮ ನಾಟಿ ಕುರಿ ಇದೆಯಲ್ಲ 25ರಿಂದ 30 ಕೆಜಿ ಬರುತ್ತೆ, 30 ಕೆಜಿ ಬರುತ್ತೆ. ಹಾಗಾಗಿ ಇದರಿಂದ ಅಟ್ಲೀಸ್ಟ್ ನಮ್ಮ ನಾಟಿ ಕುರಿಗೆ ಈ ಗಂಡ ಇದರಿಂದ ಗಂಡ ಡಾರ್ಪರಿಂದ ಕ್ರಾಸ್ ಮಾಡಿಸಿದ್ರೆ ಬೇಗ ಒಂದು 50 ಕೆಜಿ ಬಂದ್ರು ನಾವು ಕಟ್ಟಿಂಗ್ಸ್ ಕೊಟ್ಟರು ನಮ್ಗೆ ಲಾಭ ಇದೆ ಸರ್, ಒಳ್ಳೆ ಲಾಭ ಇದೆ. ಮತ್ತೆ ಸರ್ ಇವು ಹೊರಗಡೆ ಬಿಟ್ಟು ಮೇಯಿಸ್ಬೋದು ಸರ್, ಮತ್ತೆ ಇಲ್ಲೂ ಮೇಯಿಸ್ಬೋದು, ಒಳಗಡೆಲೂ ಸ್ಟಾಲ್ ಫೀಡಿಂಗು ಮಾಡ್ಬೋದು, ಹೊರಗಡೆಲ್ಲೂ ಮೇಯಿಸ್ಬೋದು. ಎಲ್ಲ ವೆದರಿಗೂ ಡಾರ್ಪರ್ ಹೊಂದ್ಕೊಳ ಸರ್. ಹಾಗೆ ಅಲ್ಲೇ ಇಲ್ಲಿ ಅಂತ ಏನಿಲ್ಲ, ಪ್ರತಿ ಒಂದ್ ಕಡೆ ಹೊಂದ್ಕೊಳ್ಳುತ್ತೆ. ಇದಕ್ಕೆ ಕಾಲ ಕಾಲಕ್ಕೆ ನಾವು ವ್ಯಾಕ್ಸಿನೇಷನ್ ಕರೆಕ್ಟಾಗಿ ಮಾಡಿಸ್ಬೇಕು. ಆಮೇಲೆ ಜಂತು ನಾಶಕದ್ದು ಅದನ್ನು ಕರೆಕ್ಟಾಗಿ ಹಾಕ್ಬೇಕು, 3 ತಿಂಗಳಿಗೊಮ್ಮೆ ಹಾಕ್ಬೇಕು. ಒಟ್ಟಿಗೆ ರೋಗ ಬರ್ದಲ್ಲೇ ನಾವು ಇದನ್ನು ಕರೆಕ್ಟಾಗಿ ನೋಡ್ಕೋಬೇಕು ಸರ್. ಮುಖ್ಯವಾಗಿ ಬಂಡವಾಳ ಹಾಕೋದು ಮುಖ್ಯ ಅಲ್ಲ, ಇನ್ವಾಲ್ವ್ಮೆಂಟ್ ಮುಖ್ಯ ಸರ್. ನಾವು ಅದನ್ನು ಪ್ರತಿ ದಿನಾನೂ ಗಮನಿಸ್ತಾ ಇರಬೇಕು, ಯಾವ ಕುರಿ ಹೇಗಿದೆ, ಚೆನ್ನಾಗಿದೆಯಾ, ಮೇವು ತಿಂತಿದೆಯಾ ಇಲ್ವಾ, ಅದನ್ನೆಲ್ಲ ಗಮನಿಸಿ ಅದು ನೋಡ್ತಾ ಇದ್ರೆ ನಮಗೆ ಖಂಡಿತ ಅದರಲ್ಲಿ ಒಳ್ಳೆ ಲಾಭ ಇದೆ.
ಸರ್ ಈಗ ನೀವು ಹೊರಗಡೆ ಮೇಯ್ಸ್ಕೊಂಡ್ ಬರ್ಬೋದು ಅಂತ ಹೇಳಿದ್ರಲ್ಲ, ಈ ಕುರಿ ವೇಟ್ ಬರೋದ್ರಿಂದ ಹೊರಗಡೆ ಮೇಯ್ಸ್ಕೊಂಡು ಬಂದ್ರೆ ಸಾಯಂಕಾಲ ಹೊತ್ತು ಕಾಲ್ ನೋವು ಬಂದು ಕುಂಟೋದು ಆ ತರ ಏನು ಮರಿಗಳು ಆಗಲ್ವಾ ಸರ್?
ಹಾಂ, ಆ ಥರ ನಾವು ಜಾಸ್ತಿ ಹೊತ್ತೇನು ಬಿಡಲ್ಲ ಸರ್. ಒಂದು 2 ಗಂಟೆ ವಾಕ್ ಮಾಡ್ದಂಗೂ ಆಗುತ್ತೆ. ಒಂದು 2 ಗಂಟೆ ವಾಕ್ ಮಾಡಿ ಬೆಳಿಗ್ಗೆ ಒಂದು 10 ಗಂಟೆ ಬಿಟ್ಟು ಮತ್ತೆ ಒಂದು 12 ಗಂಟೆ ಒಳಗಾಗ್ತೀವಿ. ಅತಿ ಬಿಸಿಲು ಜಾಸ್ತಿ ಇರಲ್ಲ. ಒಟ್ಟಿಗೆ ನಾವು ಜಾಸ್ತಿ ಹೊತ್ತೇನು ಬಿಡಲ್ಲ ಸರ್. ಇಲ್ಲಿ ಸ್ಟಾಲ್ ಫೀಡಿಂಗೇ ಮಾಡ್ತೀವಿ, ಹೊರಗಡೆಗೂ ಅಡ್ಜಸ್ಟ್ ಆಗುತ್ತೆ, ತೊಂದರೆ ಇಲ್ಲ ಸರ್. ಎಲ್ಲ ವಾತಾವರಣಕ್ಕೂ ಒಂದು ಕೇಳುತ್ತೆ. ಬೇಗ ಅತಿ ವೇಗವಾಗಿ ಬೆಳೀತಕ್ಕಂಥದ್ದು ಡಾರ್ಪರ್ ಕುರಿ ಸರ್. ವೇಗ ಗ್ರೋತ್ ಬರೋದು. ಮತ್ತೆ ಅಟ್ಲೀಸ್ಟ್ ನಾವು ಕ್ರಾಸಿಂಗಾರ ಕೊಡ್ಬೋದು, ಆಮೇಲೆ ಕಟಿಂಗ್ಸ್ಗಾರ ಕೊಡ್ಬೋದು. ಕಟಿಂಗ್ಸ್ ಪ್ರಮೇಯ ಬರೋದೇ ಇಲ್ಲ ಸರ್ ಈಗ. ಯಾಕೆ ಅಂದರೆ ಈಗ ಗಂಡು ಎಲ್ಲ ಇದೆಯಲ್ಲ ಸರ್, ಡಾರ್ಪರ್ ಅತಿ ಹೆಚ್ಚಾಗಿ ಬೇಡಿಕೆ ಇರೋದು ಜಾಸ್ತಿ ಈಗ ಇವತ್ತಿನ ಇದರಲ್ಲಿ. ಯಾಕೆ ಅಂತಂದರೆ ಅತಿ ವೇಗವಾಗಿ ಬೆಳವಣಿಗೆ ಆಗುತ್ತೆ. ಮತ್ತು ಮಟನ್ನು ಅಷ್ಟೇ ಫ್ಯಾಟ್ಲೆಸ್ ಇರುತ್ತೆ, ಚೆನ್ನಾಗಿರುತ್ತೆ ಸರ್, ಮಟನ್ನು ಚೆನ್ನಾಗಿರುತ್ತೆ.
ಈಗ ಡಾರ್ಪರ್ ಮರಿಗಳು ಇದಾವ ಸರ್ ಇಲ್ಲೇ ಮರಿ ಹಾಕಿರವು?
ಇಲ್ಲೇ ಇದಾವೆ ಸರ್, ಇಲ್ಲಿ.
ತೋರಿಸ್ತೀರಾ ಸರ್ ಒಂದ್ ಸ್ವಲ್ಪ ಕೈಯಲ್ಲಿ ಹಿಡಿದು ಕ್ಲೀನಾಗಿ?
ಹಾಂ, ತೋರಿಸ್ತೀನಿ ಸರ್. ಇದು ಇಲ್ಲೇ ಬಂದು ಹುಟ್ಟಿರೋದು, ನಮ್ಮಲ್ಲಿ ಇಲ್ಲೇ ಹುಟ್ಟಿರೋದು.
ಹಾಂ ಸರ್.
ಇದು ಒಂದು 4 ತಿಂಗಳು ಮರಿ, ಹೆಚ್ಚು ಕಡಿಮೆ ಒಂದು 25 ಕೆಜಿ ಬರುತ್ತೆ, 25ರಿಂದ 30 ಕೆಜಿ ಬರುತ್ತೆ.
ಹಾಂ ಸರ್. 30 ಕೆಜಿ ಬರುತ್ತೆ ಸರ್.
ಆದರೆ ನಮ್ಮ ನಾಟಿ ಕುರಿ ಅದು ವರ್ಷಕ್ಕೆ 25 ಕೆಜಿ ಬರೋದು ಕಷ್ಟ.
ಹಾಂ ಸರ್. ಕಷ್ಟ. ಹಾಂ
ಈ 4 ತಿಂಗಳಿಗೆ 30 ಕೆಜಿ ಬಂದಿದೆ ಅಂದರೆ ಅದು ಒಳ್ಳೇದ ಇದು ಒಳ್ಳೇದ ಟ್ಯಾಲಿ ಮಾಡಿದ್ರೆ ನಮಗೆ ಡಾರ್ಪರೇ ಉತ್ತಮ ಅನಿಸುತ್ತೆ ಸರ್.
ಹಾಂ ಹಾಂ.
ನೋಡಿ ಸರ್, ಇದು ಪ್ರೆಗ್ನೆನ್ಸಿ, ಇದು ಪ್ರೆಗ್ನೆನ್ಸಿನಾ?
ಹ್ಞೂ.
ಇದು ಗಂಡು ಸರ್.
ಹಾಂ
ಇದು ನಮ್ಮದು ಡಾರ್ಪರ್ ಇದು ಗಂಡಿದು.
ಹಾಂ ಹಾಂ ಹಾಂ.
ಏನು ಕ್ರಾಸಿಂಗ್ ರೆಡಿ ಇದೆ. ಇದು ಒಂದು 35 kg ಬರುತ್ತೆ ಇದು.
ಇದು ಒಂದು 35 kg ಬರುತ್ತೆ ಸರ್.
ಬರುತ್ತೆ.
ಇದು ಎಷ್ಟು ತಿಂಗಳು ಮರಿ ಸರ್?
ಇದು ಒಂದು 5 ತಿಂಗಳು ಮರಿ ಸರ್.
5 ತಿಂಗಳು ಮರಿ ಸರ್. ಹಾಂ
ಪ್ರೆಗ್ನೆನ್ಸಿ ಒಂದು ತೋರಿಸ್ ಮಂಜಣ್ಣ. ಹಾಂ, ಇದು F2 sir, Rambouillet F2 ಅಂತ ಬರುತ್ತೆ.
ಹಾಂ ಸರ್.
ಇದು ಪ್ರೆಗ್ನೆನ್ಸಿ ಇರೋ ಇದಾವೆ ಸರ್.
ಹಾಂ, ಕೊಡ್ತೀರಾ?
ಪ್ರೆಗ್ನೆನ್ಸಿ ಕೇಳಿ ಪ್ರೆಗ್ನೆನ್ಸಿನೂ ಕೊಡ್ತೀವಿ ಸರ್. ಇದು ಒಂದು 6 ತಿಂಗಳ ಮರಿ ಸರ್, ಹೆಣ್ಣು ಮರಿ ಇದು.
ಹಾಂ
ಇದು ಈಗೆಲ್ಲ ಕ್ರಾಸಿಂಗ್ ರೆಡಿ ಇದೆ. ಇನ್ನೇನು ಒಂದು ತಿಂಗಳಲ್ಲಿ 2 ತಿಂಗಳು ಕ್ರಾಸಿಂಗ್ ಬರುತ್ತೆ. ಬೇಗ ಗ್ರೋತ್ ಆಗಿರೋದು ನೋಡಿ ಸರ್.
ಹಾಂ.
ಇದು ಹೆಚ್ಚು ಕಡಿಮೆ ಒಂದು 40 kg ಬರುತ್ತೆ ಸರ್.
ಇದು ಒಂದು 40 kg ಬರುತ್ತೆ ಸರ್.
40 kg ಬರುತ್ತೆ. ಹಾಂ ಸರ್, ಇದು ಡಾರ್ಫರು ಗಂಡಿದು.
ಹಾಂ ಹಾಂ ಹಾಂ
ಇದು ಒಂದು 6 ತಿಂಗಳ ಮರಿ. ಇದು ಒಂದು 35-40 kg ಬರುತ್ತೆ ಸರ್.
ಹಾಂ ಹಾಂ ಹಾಂ. ಎಲ್ಲವೂ 35ರಿಂದ 40 ಮೇಲೆ ಸರ್.
ಬರ್ತದೆ ಸರ್. ಅಂದರೆ 6 ತಿಂಗಳು 7 ತಿಂಗಳಿಗೆ ಅಷ್ಟು ಬರ್ತದೆ ಸರ್.
ಹಾಂ
ಸರ್, ಇದು ಡಾರ್ಪರ್ F1 ತಳಿ ಕ್ರಾಸಿಂಗ್ ಇಟ್ಟಿರೋದು.
ಹಾಂ ಹಾಂ ಸರ್.
ಇದಕ್ಕೆ ನಾವು nari suvarna ಕ್ರಾಸ್ ಮಾಡಿಸ್ತೀವಿ, ಇಲ್ಲ ಅಂದರೆ ಲೋಕಲ್ಗೂ ಮಾಡಿಸ್ಬೋದು, ನಮ್ಮ ಇದಕ್ಕೂ ಕ್ರಾಸ್ ಮಾಡಿಸ್ತೀವಿ ಸರ್.
ಹಾಂ ಹಾಂ
ಇದು ಒಂದು 70ರಿಂದ 75 kg ಬರುತ್ತೆ ಸರ್. ಇದು ಎರಡೆಲ್ಲಾಗಿ ಸರ್.
ಹಾಂ ಹಾಂ
ಸರ್, ಇದೊಂದು ಡಾರ್ಪರೇ F2 ತಳಿ.
ಹಾಂ ಹಾಂ ಹಾಂ.
ಇದು ಪ್ರೆಗ್ನೆನ್ಸಿ ಇದೆ, ಸೆಕೆಂಡ್ ಈಗ ಪ್ರೆಗ್ನೆನ್ಸಿ ಇದೆ.
ಹ್ಞೂ
ಇದು ಒಂದು 50 kg ಬರುತ್ತೆ ಸರ್.
ಹ್ಞೂ.
50ರಿಂದ 50 kg ಬರುತ್ತೆ ಸರ್.
ಮತ್ತೆ ಇನ್ನೊಂದು ಯಾವ್ದು ತೋರಿಸ್ತೀರಾ ಸರ್?
ಈಗ ರಾಮ್ಲೇಟ್ ತೋರಿಸ್ತೀವಿ ಸರ್. ನೋಡಿ ಸರ್, ಇವೆಲ್ಲ ರಾಂಬುಲೆಟು.
ಸರ್ ಮೂರೇನಾ ಸರ್ ಇರೋದು ರಾಮ್ ಬುಲೆಟು?
ಮೂರೇ ಸರ್ ಇರೋದು.
ಹಾಂ ಹಾಂ ಸರ್.
ಇವು ರಾಂಬುಲೆಟಲ್ಲಿ ಈಗ ಡಾರ್ಪರಿಂದ ಕ್ರಾಸ್ ಮಾಡಿದ್ರೆ ಅದು ಕುಟ್ಟ ಮರಿ, ಅದು ಕುಟ್ಟ ಒಂದು ಇದೆಲ್ಲ ಮರಿಗಳಲ್ಲಿ F1 ಆಗ್ತವೆ, ಅದು ಕುಟ್ಟ ಮರಿ F2 ಆಗ್ತವೆ.
ಹ್ಞೂ ಸರ್. ಹಾಂ ಹಾಂ ಸರ್. ಹಾಂ ಹಾಂ ಸರ್.
ಇದು ಇದರಲ್ಲಿ ಅತಿ ಇದು ಬೇಗ ವೇಗವಾಗಿ ಗ್ರೋತ್ ಆಗುತ್ತೆ ಸರ್.
ಗ್ರೋತ್ ಆಗುತ್ತೆ ಸರ್.
ಇವನು ಬೇಕಾದ್ರೆ ನಾವು ಯಾರಿಗಾರು ಸೇಲ್ ಬೇಕು ಅಂದ್ರೆ ಮರಿಗಳ್ನು ಕೊಡ್ತೀವಿ, ಹೆಣ್ಣುಗಳಿಂದ ಕೊಡ್ತೀವಿ.
ಹಾಂ
ಅದು ಯಾವ ಇಷ್ಟವಾದವ್ರು ಬಂದು ಇಲ್ಲಿ ಬಂದ್ರೆ ನಾವು ಇದು ಅವ್ರಿಗೆ ಕೊಡಕ್ಕೆ ರೆಡಿ ಇದೀವಿ ಸರ್. ಸರ್, ಈಗ ಇದರಲ್ಲಿ ಮರಿಗಳಿದೆ ಸರ್. ಈಗ ಈ ಮರಿಗಳಲ್ಲಿ ಡಾರ್ಪರ್ ಕ್ರಾಸ್ ಆಗಿ ಮರಿಗಳಿದಾವೆ, 2 ಮರಿ ಹಾಕಿರ್ತಕ್ಕಂಥ nari suvarna ಮರಿಗಳಿದಾವೆ.
ಹಾಂ ಸರ್, ಈಗ ಇವು ಮರಿಗಳೆಲ್ಲ ನಿಮ್ಮ ಹತ್ರನೇ ಆಗಿರೋದಾ ಸರ್, ನಿಮ್ಮ ಶೆಡ್?
ಹೌದು ಸರ್, ಇಲ್ಲಿ ಬಂದ್ಮೇಲೆ ಇದಾಗಿರೋ ಸರ್, ಇಲ್ಲಿ ಬಂದ್ಮೇಲೆ ಆಗಿರೋದು.
ಹಾಂ ಹಾಂ ಸರ್.
ಇದರಲ್ಲಿ ನಾರಿ ಸುವರ್ಣನ 2 ಮರಿ ಹಾಕಿರ್ತಕ್ಕಂಥ nari suvarna ಇದೆ ನೋಡಿ ಸರ್.
ಹಾಂ ಸರ್. ಹಾಂ ಸರ್.
ಡಾರ್ಪರ್ ಇದು 1.5 ತಿಂಗಳು ಮರಿ ಸರ್. ಎಷ್ಟು ಇದು ನೋಡಿ ಸರ್, ಇದು ಡಾರ್ಪರ್ ಮರಿ, ಇದು 1.5 ತಿಂಗಳ ಮರಿ ಸರ್.
ಯಾವ್ದು ಸರ್ ಡಾರ್ಪರು? ಇದು 1.5 ತಿಂಗಳು ಮರಿ ಸರ್.
ಎಷ್ಟು ಗ್ರೋತ್ ಆಗಿದೆ ನೋಡಿ ಸರ್.
ಹೌದೌದು, ಇದು 1.5 ತಿಂಗಳು ಮರಿ ಸರ್.
ಅದು ಅಷ್ಟೇ ಸರ್, 1.5 ತಿಂಗಳು ಮರಿ, 1.5 ತಿಂಗಳು ಮರಿ ಬೇಗ ಗ್ರೋತ್ ಆಗುತ್ತೆ ಸರ್.
ಹಾಂ ಸರ್.
ತಿಂಗಳಿಗೆ ಒಂದು 6ರಿಂದ 7 kg growth ಬರುತ್ತೆ ಸರ್.
6ರಿಂದ 7 kg growth ಬರುತ್ತೆ ಸರ್.
ಗ್ರೋತ್ ಬರುತ್ತೆ ಡಾರ್ಪರಿಂದ ಕ್ರಾಸ್ ಆಗಿರ್ತಕ್ಕಂಥದ್ದು.
ಹಾಂ ಸರ್. ಮರಿ ನಿಮ್ಮ ಹತ್ರ ಶೆಡ್ಡಲ್ಲಿ ಮರಿ ಹಾಕ್ತಷ್ಟಿಗೆ ಅದನ್ನ ಪಾಲನೆ ಹೇಗೆ ಮಾಡ್ತೀರಾ ಸರ್?
ಹಾಂ, ಮರಿಯ ಫಸ್ಟಿಗೆ ಹಾಕಿದ ತಕ್ಷಣನೇ ಅದಕ್ಕೆ ಹಾಲೆಲ್ಲ ಕೂಡಿಸ್ಬಿಟ್ಟು ಕ್ಲೀನಾಗಿ ಹಾಲು ಬರ್ತಾ ಇದೆಯಾ ಅಂತ ಫಸ್ಟ್ ಹಾಲು ಚೆಕ್ ಮಾಡ್ತೀವಿ ಸರ್. ಹಾಲು ಕೂಡಿಸ್ಬಿಟ್ಟು ಆಮೇಲೆ ಫಸ್ಟ್ ಪ್ರತಿ ಒಂದು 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 15 ಆದ್ಮೇಲೆ ಅದಕ್ಕೆ ಇದು ಮಾಡ್ತೀವಿ ಸರ್. ಜಂತುಗಳನ್ನ ಅಷ್ಟು ಔಷಧಿ ಹಾಕ್ತೀವಿ ಡಾಕ್ಟರ್ ಸಲಹೆ ಮೇರೆಗೆ ಸರ್. ಈ ಒಂದು ಭಾಗದಲ್ಲಿ ಇರ್ತಕ್ಕಂಥ ಎಲ್ಲವೂ nari suvarna, ಎಲ್ಲ ಹೆಣ್ಣು ಪ್ರೆಗ್ನೆನ್ಸಿ ಇರೋವಿದಾವೆ. ಆಮೇಲೆ ಮರಿ ಆಗ್ತಾವು ಇದಾವೆ, 2 ಮರಿ ಮತ್ತು 3 ಮರಿ ಕೊಡ್ತಕ್ಕಂಥ ಎಲ್ಲವೂ ಇದೆ ಸರ್ ಇದರಲ್ಲಿ.
ಸರ್ ಈಗ ಎರಡೆರಡು ಮರಿ ಹಾಕಿರೋ ಯಾವ ಸರ್?
ನೋಡಿ ಸರ್, ಇದು ನಾರಿ ಸುವರ್ಣದ ಗೆರೋಲ್ ತಳಿ ಅಂತ ಬರುತ್ತೆ.
ಹಾಂ ಹ್ಞೂ ಸರ್.
ಇದು 2 ಮರಿ 3 ಮರಿ ಹಾಕಿದ್ದು ಒಂದೇ ತರ ಆಯ್ತು ನೋಡಿ. 2 ಮರಿಗಳು ಇದೆ ಸರ್, 2 ಹೆಣ್ಣು ಮರಿ ಇದೆ, 2 ಮರಿ ಇದಾವೆ ಸರ್.
ಇವೆರಡು ಮರಿ ಇದಾವೆ. ಓಕೆ ಸರ್, ಹಾಗಾದ್ರೆ ಇದ್ರ ತಾಯಿ ಎಲ್ಲಿದೆ ಸರ್?
ಇದ್ರ ತಾಯಿ ಇದೆ ನೋಡಿ ಸರ್, ಇದೆ ಇದ್ರ ತಾಯಿ ಇದೆ.
ಇದೆ ಸರ್ ಇದ್ರ ತಾಯಿ. ಹಾಂ ಹಾಂ ಸರ್.
ಇದು ಎರಡು ಮರಿ ಹಾಕಿತ್ತು ಸರ್.
ಇದು 3 ಮರಿ ಹಾಕಿತ್ತು, ಒಂದು ಡೆತ್ ಆಯ್ತು ಸರ್.
ಈಗ ಇವೆರಡು ಉಳ್ಕೊಂಡಿದಾವೆ, ಎರಡು ಹೆಣ್ಣು ಉಳ್ಕೊಂಡಿದಾವೆ.
ಎರಡು ಉಳಿದೆ, ಎರಡು ಹೆಣ್ಣಿದಾವೆ ಸರ್ ಇವು. ಹಾಂ ಹಾಂ ಇವೆಲ್ಲ ನೋಡಿ ಸರ್, ಇವೆಲ್ಲ ಪ್ರೆಗ್ನೆನ್ಸಿ ಇರ್ತಕ್ಕಂಥವು.
ಹಾ ಸರ್. ಇದು ಪ್ರೆಗ್ನೆನ್ಸಿ ಇರೋದಾ ಸರ್?
ಇದು ಮರಿ ಹಾಕಿರೋದು, ಇದು.
ಇದು ಮರಿ ಹಾಕಿರೋ ಸರ್? ಹಾ ಸರ್.
ಬೇಕಾದ್ರೆ ಮರಿ ಕುರಿನೂ ಕೊಡ್ತೀವಿ, ಪ್ರೆಗ್ನೆನ್ಸಿ ಇರೋ ಏನಾರು ಕೊಡ್ತೀವಿ.
ಹಾ,
ಇವೆಲ್ಲ ನೋಡಿ ಸರ್, ಇವೆಲ್ಲ ನಾರಿ ಸುವರ್ಣನೇ.
ಇವೆಲ್ಲ nari suvarna ಸರ್.
nari suvarna 6 ತಿಂಗಳವರೆಗಿಂದ ಹಿಡಿದು ನಮಗೆ ಎಲ್ಲ ಮರಿ ಎಲ್ಲವೂ ಸಿಗ್ತವೆ ಸರ್.
ಹಾ ಸರ್. ಹಾ,
ದೊಡ್ಡ ಕುರಿಗಳು ಸಿಗ್ತವೆ.
ದೊಡ್ಡ ಕುರಿಗಳು ಸಿಗ್ತವೆ.
ಹಾಂ
ಮಟನ್ ಪರ್ಪಸ್ಸಿಗೂ ಕೊಡ್ತೀರಾ, ಸಾಕಾಣಿಕೆಗೂ ಕೊಡ್ತೀರಾ, ಬಿಡಿಂಗಿಗೂ ಪ್ರೆಗ್ನೆಂಟ್ ಇರೋವು ಮರಿ ಹಾಕಂತವು ಕೊಡ್ತೀರಾ.
ಹಾಂ ಕೊಡ್ತೀವಿ. ಹೌದೌದು ಸರ್, ಅವ್ರಿಗೆ ಯಾವ್ದು ಬೇಕು ಅದು ತಗೋಬೋದು ಸರ್. ನೋಡಿ ಅಲ್ಲಿರೋ ಸರ್ ನಾರಿ ಸುವರ್ಣನೇ, ಅವು ಹೆಣ್ಣು ಗಂಡು ಎಲ್ಲ ಇದೆ ಸರ್, ಮರಿಗಳಿದಾವೆ. ಹಾಂ ಹಾಂ ಅವು nari suvarna ಸರ್.
ಅವು nari suvarna ಸರ್, ಇವು nari suvarna ಸರ್.
ಹಾಂ, nari suvarna ಸರ್ ಇವು. ಇದರಲ್ಲಿ ಒಂದೆರಡು ಇವು ಸರ್ ಬಂಡೂರು ಇದಾವೆ, ತಳಿ ಇದೆ ಬಂಡೂರು ಇದೆ, ಒಂದು ಬಂಡೂರು ಇದೆ ನೋಡಿ ಸರ್.
ಇದರಲ್ಲಿ ಬಂಡೂರು ಇದಾವ ಸರ್?
ಒಂದು ಬಂಡೂರು, ಒಂದು ಹೆಣ್ಣು ಒಂದು ಗಂಡಿದೆ, ಬಂಡೂರು ಕ್ರಾಸ್ ಮಾಡೋದು ಇದು.
ಅದು ಬಂಡೂರು ಸರ್ ಅದು. ಹಾ ಹಾ ಹಾ.
ಆಮೇಲೆ ಈ ಬ್ಲ್ಯಾಕ್ ಹೆಡ್ ಕ್ರಾಸ್ ಆಗಿರೋದು ಮರಿ ಇದೆ ಸರ್ ಒಂದು.
ಬ್ಲಾಕ್ ಹೆಡ್ ಕ್ರಾಸ್ ಅಂದ್ರೆ ಸರ್
ಹಾಂ, ಅದು ಡಾರ್ಪರಲ್ಲಿ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ ಅಂತ ಬರುತ್ತೆ ನೋಡಿ ಸರ್. ಇದು ಬ್ಲ್ಯಾಕ್ ಹೆಡ್ಡಿಗೆ ಕ್ರಾಸ್ ಆಗಿರೋ ಮರಿ ಸರ್ ಅದು.
ಇದೆ ಸರ್?
ಹಾಂ, ಡಾರ್ಪರಲ್ಲಿ ಬ್ಲ್ಯಾಕ್ ಹೆಡ್ ಅಂತದು, ಅದು ನಮ್ಮ ನಾಟಿ ಕುರಿಗೆ ಬ್ಲ್ಯಾಕ್ ಹೆಡ್ ಕ್ರಾಸ್ ಮಾಡಿಸಿರೋದು.
ಹಾ ಸರ್. ಹಾ ಹಾ ಸರ್, ಅದು ಎಷ್ಟು ತಿಂಗಳು ಮರಿ ಸರ್ ಅದು?
ಅದು ಈಗ ಒಂದು 2 ತಿಂಗಳು ಮರಿ ಸರ್, ಅದು 2 ತಿಂಗಳು ಮರಿ ಸರ್.
ಇದು 2 ತಿಂಗಳು ಮರಿ ಸರ್.
ಇದು ನಮ್ಮ ನಾಟಿ ಕುರಿ ಕ್ರಾಸ್ ಮಾಡೋದು ಎಷ್ಟು ಬೇಗ ಗ್ರೋತ್ ಆಗಿದೆ ನೋಡಿ ಸರ್, ಬೇಗ ಗ್ರೋತ್ ಆಗುತ್ತೆ.
ಹಾ ಹಾ.
ಈಗ ನಾವು ಡಾರ್ಪರಿಂದ nari suvarna ಕ್ರಾಸ್ ಮಾಡಿಸ್ಬೋದು, ಬೇಗ ಗ್ರೋತ್ ಆಗುತ್ತೆ ಸರ್ ಇದರಲ್ಲಿ. ಆಮೇಲೆ ಇನ್ನೊಂದು ಏನು ಗೊತ್ತ ಸರ್, ಇದರಲ್ಲಿ ನಾರಿ ಸುವರ್ಣದ ಏನಪ್ಪಾ ಅಂತಂದ್ರೆ ವರ್ಷಕ್ಕೆ 17 ತಿಂಗಳಿಗೆ 2ರಿಂದ 3 ಮರಿ ಕೊಡುತ್ತೆ. ಕನಿಷ್ಠ ನಮಗೆ 3 ಬೇಡ, ಎರಡೇ ಕೊಟ್ಟರು ಅಲ್ಲಿಗೆ 14 ತಿಂಗಳಿಗೆ 4 ಮರಿ ಬಂತು. ಒಂದು ಮರಿ 8,000 ಕೊಟ್ಟರು, 8ರಿಂದ 10,000 ಕೊಟ್ಟರು ನಮಗೆ ಲಾಭ ಇದೆಯಲ್ಲ ಸರ್,
8,000 ಕೊಟ್ರೆ ಲಾಸ್ ಆಗಲ್ಲ ಸರ್.
ಲಾಸ್ ಆಗಲ್ಲ ಸರ್. ಹಾಗಾಗಿ nari suvarna ಇವತ್ತು ಚೆನ್ನಾಗಿ ಬೇಡಿಕೆ ಇದೆ ಸರ್. nari suvarna ಮಾಡಿದ್ರೆ ಅದರಲ್ಲಿ ಒಳ್ಳೆ ಲಾಭ ಬರುತ್ತೆ ಸರ್. ಸರ್ ಇವೆಲ್ಲ ಗಂಡುಗಳು nari suvarna, nari suvarna ಎರಡಲ್ಲಿ ರೆಡಿ, ಕ್ರಾಸಿಂಗ್ ರೆಡಿ ಇರ್ತಕ್ಕಂಥವು ರೆಡಿ ಇದಾವಂಥವು.
ಹಾ, ಇವೆಲ್ಲ nari suvarna ಗಂಡುಗಳು ಅಂದ್ರೆ ಕ್ರಾಸಿಂಗ್ ಮಾಡ್ಸ್ಕೊಳಕ್ ರೆಡಿ ಇರೋ ಅಂತವು.
ಒಂದು 10, 8ರಿಂದ 10 ಇದಾವೆ ಸರ್ ಇವೆಲ್ಲ, 10 ಇದಾವೆ ಸರ್ ಇವೆಲ್ಲ.
ಹಾ, 8ರಿಂದ 10 ಇದಾವೆ ಸರ್. ಹಾ ಹಾ
ಅದೇ ಇದು ಅವ್ರಿಗೆ ತಗೊಳೋರಿಗೆ ಆ ನಾರಿ ಸುವರ್ಣದ ಟೆಸ್ಟಿಂಗ್ ರಿಪೋರ್ಟ್ ಬೇಕು ಅಂದರೆ ಬೇಕಾದ್ರೆ ಮಾಡಿಸ್ಕೊಡ್ತೀವಿ ಸರ್. ಸೊ ಇವೆಲ್ಲ ನಾಟಿ ಕುರಿಗಳು, ನಾಟಿಲಿ ಕೆಂಗುರಿನೇ ಇದಾವೆ, ಆಮೇಲೆ ಬಿಳಿ ಕುರಿನೂ ಇದಾವೆ.
ಹಾ ಸರ್.
ನಾವು ಏನು ಮಾಡ್ತೀವಿ, ಡಾರ್ಪರಿಂದ ಕ್ರಾಸ್ ಮಾಡಿಸ್ತೀವಿ ಸರ್.
ಹಾ,
ಇದಕ್ಕೆ ಡಾರ್ಪರಿಂದ ಕ್ರಾಸ್ ಮಾಡಿದ್ರೆ ಬೇಗ ವೆಯ್ಟ್ ಬರುತ್ತೆ ಸರ್. ಇದರಲ್ಲಿ ಬೇಗ ಬೇಗ ವೆಯ್ಟ್ ಬರುತ್ತೆ.
ಟೋಟಲ್ ಎಷ್ಟು ಮರಿ ಇದಾವೆ ಸರ್ ಇವು?
ಇವೊಂದು 20 ಇದಾವೆ ಸರ್ ಮರಿಗಳು, 20 ಮರಿ ಇದೆ ಸರ್.
ಇವು ಒಂದು 20 ಮರಿ ಇದಾವೆ. ಇವು ಎಲ್ಲ ಕೊಡವೆ ಸರ್?
ಕೊಡ್ತೀವಿ ಸರ್, ಅವ್ರು ಯಾವ್ದು ಬೇಕಾ ಅವರಿಗೆ, 3 ತಿಂಗ್ಳದ್ದು ಬೇಕಾ, 6 ತಿಂಗ್ಳದ್ದು ಬೇಕಾ, ಪ್ರೆಗ್ನೆನ್ಸಿ ಬೇಕಾ, ಯಾವ ವಾರ ಕೊಡ್ತೀವಿ ಸರ್ ಅವರಿಗೆ.
ಹಾ ಸರ್, ಇವೆಲ್ಲ ಎಷ್ಟು ತಿಂಗಳು ಮರಿ ಸರ್?
ಇವೆಲ್ಲ ಸರ್ ಕೆಲವು 1.5 ವರ್ಷ ಇದ್ದಾವೆ, ಕೆಲವು 1 ವರ್ಷ ಇದ್ದಾವೆ, ಕೆಲವು ಎರಡಲ್ಲಿ ಹಾಕಿದ್ದಾವೆ, 2 ಸರಿ ಎರಡನೇ ಸೂಲು ಇದ್ದಾವೆ.
ಸರ್ ಇದರಲ್ಲಿ ಹೆಣ್ಣು ಗಂಡು ಎರಡೂ ಸಿಗುತ್ತೆ.
ಸಿಗುತ್ತೆ ಸರ್, ಎರಡು ಸಿಗುತ್ತೆ, ಗಂಡು ಸಿಗುತ್ತೆ.
ನಮೂನಿ ಕುರಿಗಳನ್ನ ಸಾಕ್ತಿದ್ದೀರಲ್ಲ, ಯಾವ್ದಾನ ಒಂದೇ ನಮೂನಿ ಕುರಿ ಸಾಕ್ಬೋದಾಗಿತ್ತಲ್ಲ ಸರ್?
ಹಾಂ, ಅಂದರೆ ಡಾರ್ಪರ್ ಈಗ ಸಾಕೋ ಉದ್ದೇಶ ಅಂತಂದರೆ ಅದು ಡಾರ್ಪರಿಂದ ನಾವು ನಾಟಿಗೆ ಕುರಿ ಕ್ರಾಸ್ ಮಾಡ್ಬೋದು. nari suvarna ಮಾಡಿಸೋದ್ರಿಂದ ಬೇಗ ವೇಗವಾಗಿ ತೂಕ ಬರುತ್ತೆ. ಹಂಗಾಗಿ ಇದು ಅದ್ರ ಲಾಭ, ಅತಿ ಲಾಭ ಬರೋದ್ರಿಂದ ನಾವು ಅದಕ್ಕೆ ಎಲ್ಲ ಥರದ ಕುರಿ ಸಾಕಿದ್ದೀವಿ ಸರ್. nari suvarna ಎರಡು ಮರಿ ಹಾಕುತ್ತೆ, ಇದ್ರ ಒಂದೇ ಮರಿ ಹಾಕಿದ್ರು ಇದು ಡಾರ್ಪರು ವೇಗವಾಗಿ ಇದು ಬರುತ್ತೆ ನಮ್ಮ ನಾಟೆ ಇದಕ್ಕಿಂತಲ್ವೇ, ನಾಟಿಗಿಂತಲ್ವೇ.
ಸರ್ ಈಗ ನಿಮಗೆ ಈ ಕುರಿ ಸಾಕಾಣಿಕೆಗಿಂತ ಮುಂಚೆ ಟ್ರೈನಿಂಗ್ ಹೋಗಿದ್ರಾ ಸರ್?
ಟ್ರೈನಿಂಗ್ ಹೋಗಿದ್ದು ಸರ್. ನಾವು ಇದರಲ್ಲಿ ತುರುವೇಕೆರೆ ಹತ್ರ ಒಂದು ಸುಧಾಕರ ಗೌಡ್ರು ಅಂತ ಅಲ್ಲೋಗಿ ಟ್ರೈನಿಂಗ್ ಪಡ್ಕೊ ಬಂದಿದ್ದು ಸರ್.
ಟ್ರೈನಿಂಗ್ ಪಡ್ಕೊಂಬಂದು ಆಮೇಲೆ ಕುರಿ ಸಾಕಾಣಿಕೆ ಸ್ಟಾರ್ಟ್ ಮಾಡಿದ್ರಿ.
ಆಮೇಲೆ ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಆಮೇಲೆ ಸರ್ ಈ ನಿಮ್ಮ ಕುರಿ ಸಾಕಾಣಿಕೆಗೆ ಎಷ್ಟು ಬಂಡವಾಳ ಹಾಕಿದ್ದೀರಾ ಸರ್?
ನಾವೊಂದು 25 ಲಕ್ಷ ಹಾಕಿದ್ದು ಸರ್ ಈಗ ಶೆಡ್ ಸೇರಿ.
ಶೆಡ್ ಸೇರಿ ಸರ್.
ಹಾಂ,
ಬರೀ ಈ ಶೆಡ್ಡಿಗೆ ಎಷ್ಟಾಯ್ತು ಸರ್ ಈ ಶೆಡ್ಡಿಗೆ?
ಶೆಡ್ಡಿಗೆ ಒಂದು 12 ಲಕ್ಷ ಆಗಿದೆ.
ಹಾಂ ಸರ್.
ನಾನು ಹೇಳೋದೇನು, ಬೇರೆಯವರಿಗೆ ಕುರಿ ಸಾಕಣೆ ಮಾಡಿ ಶೆಡ್ಡಿಗೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬೇಡಿ, ಅದ್ರ ಬದಲಿಗೆ ಕುರಿಗೆ ಇನ್ವೆಸ್ಟ್ಮೆಂಟ್ ಮಾಡಿ. ಶೆಡ್ ಬೇಕು, ಬೇಡ ಅಂತಲ್ಲ, ಸ್ವಲ್ಪ ಶೆಡ್ಗೆ ಒಂದು ಆದಷ್ಟು ಕಡಿಮೆ ಬಂಡವಾಳಕ್ಕೆ ಕುರಿ ಜಾಸ್ತಿ ಬಂಡವಾಳ ಹಾಕಿದ್ರೆ ಮುಂದೆ ಬೆನಿಫಿಟ್ ಆಗುತ್ತೆ. ಶೆಡ್ಡಿಗೆ ಹಾಕೋದು ವೇಸ್ಟು, ಅಂದರೆ ಬೇಕು ಜಾಸ್ತಿ. ಕೆಲವು ಜನ 25, 30, 50 ಲಕ್ಷ ಬಂಡವಾಳ ಹಾಕಿ ತುಂಬ ಶೆಡ್ ಎಷ್ಟೋ ಕ್ಲೋಸ್ ಆಗಿರೋ ಇದ್ದಾವೆ. ಹಂಗಾಗಿ ಶೆಡ್ಡಿಗೆ ಜಾಸ್ತಿ ಬಂಡವಾಳ ಹಾಕಬಾರ್ದು, ಕುರಿಗೆ ಹಾಕ್ಬೇಕು ಅಂತ ನನ್ನ ಅನಿಸಿಕೆ ಸರ್.
ಸರ್ ಈಗ ನಿಮ್ಮ ಶೆಡ್ ಎಷ್ಟಡಿ ಉದ್ದ ಎಷ್ಟಡಿ ಅಗಲ ಇದೆ ಸರ್?
ಇದು 29, 28 ಬರುತ್ತೆ ಸರ್.
ಇದರಲ್ಲಿ ಎಷ್ಟು ಕುರಿ ಸಾಕ್ಬೋದು ಸರ್?
ಇದರಲ್ಲಿ ಒಂದು 90 ಕುರಿ ಮೇಯಿಸ್ಬೋದು ಸರ್.
ಹೌದು. ಎಲ್ಲ ಹೇಗೆ ನೀವು ಮೇಂಟೆನೆನ್ಸ್ ಮಾಡ್ತೀರಾ ಸರ್?
ನಾವು ಸರ್ ಈಗ ನಮ್ಮ ಕುರಿ ನೋಡ್ಕೊಳಕ್ಕೆ ಇಲ್ಲಿ ನಮ್ಮ ನಮ್ಮ ಇವರು ಮಂಜಣ್ಣ ಅಂತ ಒಬ್ರು ಇದ್ದಾರೆ, ಅವರು ಅವ್ರ ಫ್ಯಾಮಿಲಿ ಇಲ್ಲೇ ಇದ್ದಾರೆ, ಅವ್ರ ಮಕ್ಕಳು ಅವರೆಲ್ಲ ಇಲ್ಲೇ ಇದ್ದಾರೆ.
ಹಾಂ ಸರ್. ಹಾಂ ಹಾಂ ಸರ್.
ಒಂದು ಈ nari suvarna ಲೋಕಲ್ ಕುರಿ ಹೊರಗಡೆಲ್ಲೂ ಹೋಗ್ತವೆ, ಒಳಗಡೆಲ್ಲೂ ಇಲ್ಲ, ಸ್ಟಾಲ್ ಫೀಡಿಂಗು ಮಾಡ್ತೀವಿ.
ಹಾಂ
ಬೆಳಿಗ್ಗೆ ಒಂದು 2 ಗಂಟೆ ಮತ್ತೆ ಒಂದು 4 ಗಂಟೆ ಮೇಲೆ ಒಂದು ಇಲ್ಲಿ ನಮ್ಮ ಜಾಗ ಮೇಯ್ಲಿಕ್ಕೆ ಜಾಗ ಇದೆ, ಅಲ್ಲಿ ಮೇಯ್ಸ್ಕೊಂಡ್ ಬರ್ತಾರೆ.
ಹಾಂ ಹಾಂ.
ಇವೆಲ್ಲ ಡಾರ್ಪರ್ಗಳು ಹೊರಗಡೆಲ್ಲೂ ಮೇಯ್ತವೆ, ನಾವು ಜಾಸ್ತಿ ಡಾರ್ಪರ್ಗಳು ಒಳಗೆ ಇರಲಿ ಅಂತ ಒಳಗಡೆ ಮೇಂಟೈನ್ ಮಾಡಿ ಸ್ಟಾಲ್ ಫೀಡಿಂಗ್ ಮಾಡಿ ಸರ್.
ಆಮೇಲೆ ಸರ್ ಈಗ ನಿಮ್ಮ ಹತ್ರ ಕುರಿಗಳನ್ನ ನಿಮ್ಮ ಚಿಕ್ಕಮಗಳೂರು ಸುತ್ತಮುತ್ತ ಅಥವಾ ಕರ್ನಾಟಕ ಆದ್ಯಂತ ಎಲ್ಲ ಬಂದು ತಗೊಂಡೋಗ್ತಾರಾ ಸರ್?
ಹೌದು ಸರ್, ತಂದು ಹೋಗಿದ್ದಾರೆ ಸರ್.
ಎಲ್ಲೆಲ್ಲೇ ತಗೊಂಡೋಗಿದ್ದಾರೆ ಸರ್?
ತಿಪಟೂರಿಂದ ತುಮಕೂರು, ಹಾಸನ, ಕಡೂರು, ಭದ್ರಾವತಿ, ಆಮೇಲೆ ಶಿವಮೊಗ್ಗ ಸೈಡೆಲ್ಲ ಬಂದು ತಂದು ಹೋಗ್ತಾರೆ ಸರ್.
ಸರ್ ಹೇಗಿದೆ ರೆಸ್ಪಾನ್ಸ್ ಅವ್ರದ್ದೆಲ್ಲ?
ಅವ್ರದ್ದೆಲ್ಲ ಸರ್ ಒಬ್ಬರು ಬಂದರೆ ಇನ್ನೊಬ್ರನ್ನ ಕಳಿಸ್ತಾರೆ ಸರ್, ಕಳಿಸ್ತಾರೆ ಸರ್.
ಕಳಿಸ್ತಾ ಇದ್ದಾರೆ. ಹಾಂ ಸರ್ ಈಗ ನಿಮ್ಮ ಹತ್ರ ಮಟನ್ ಪರ್ಪಸ್ಸಿಗೂ ಸಿಗುತ್ತೆ, ಸಾಕಾಣಿಕೆಗೂ ಸಿಗುತ್ತೆ.
ಸಿಗುತ್ತೆ ಸರ್. ಅವ್ರು ಯಾವ್ದು ಕೇಳ್ತಾ ಅದು ಕೊಡ್ತೀವಿ.
ಹಾಂ ಸರ್ ಒಂದು ಕೇಳಿದ್ರು ಕೊಡ್ತೀರಾ ಸರ್?
ಒಂದು ಕೇಳಿದ್ರೆ ಕೊಡ್ತೀವಿ ಸರ್.
ತೂಕದ ಲೆಕ್ಕ ಅಂದರೆ ತೂಕದ ಲೆಕ್ಕನ?
ತೂಕದ ಲೆಕ್ಕ ಅಂದರೆ ತೂಕದ ಲೆಕ್ಕ ಕೊಡ್ತೀವಿ, ಉಂಡ ಅಂದ್ರೆ ಗುತ್ತಿಗೆ ಲೆಕ್ಕನ ಕೊಡ್ತೀವಿ.
ಹ್ಞೂ.
ಅವ್ರು ಯಾವ ರೀತಿ ಆ ಥರ ಆಗುತ್ತೆ ಬೇರೆ ಕಡೆಗಿಂತ ಸ್ವಲ್ಪ ಹೋಲ್ಸೇಲ್ ದರದಲ್ಲೇ ಕೊಡ್ತೀವಿ ಸರ್.
ಪ್ರತಿದಿನ ಏನೇನು ಫುಡ್ ಕೊಡ್ತೀರಾ ಸರ್ ಕುರಿಗಳಿಗೆ?
ಇದಕ್ಕೆ ಸರ್ ನಾವು ಸೂಪರ್ ನೇಪಿಯರ್ ಇದೆ, HF 31 ಇದೆ, ಆಮೇಲೆ ಸೈಲೇಜ್ ಮೇವು ಕೊಡ್ತೀವಿ. ಆಮೇಲೆ ಕೊನೆಗೆ ಸಂಜೆ ಟೈಮಲ್ಲಿ ಒಂದು 4-5 ಥರದ್ದು ಜೋಳ, ಆಮೇಲೆ ಫೀಡು, ಮತ್ತು ಹಿಂಡಿ, ಗೋಧಿ ಬೂಸ ಅವೆಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ ಸರ್. ಒಂದು ಕುರಿಗೆ ಒಂದು 300ರಿಂದ 350 ಮಿಕ್ಸ್ ಮಾಡಿ ಎಲ್ಲ ರೀತಿ ಕೊಡ್ತೀವಿ. ಒನ್ ಟೈಮು ಸೈಲೇಜ್ ಮೇವು ಕೊಡ್ತೀವಿ.
ಅಂದರೆ ಪ್ರತಿದಿನ 3 ಟೈಮ್ ಕೊಡ್ತೀರಾ ಸರ್?
ಅಲ್ಲ, ಹುಲ್ಲು ಅವಕ್ಕೆ ಎಷ್ಟು ತಿಂತ ಅಷ್ಟು ಕೊಡ್ತೀವಿ ಸರ್.
ಹಾಂ ಹಾಂ
ಇದು ಫೀಡ್ ಮತ್ತು ಸಂಜೆ ಟೈಮ್ ಕೊಡ್ತೀವಿ.
ಹಾಂ.
ಬೆಳಗಿನ ಟೈಮಲ್ಲಿ ಇದು ನಾವು ಏನು ಸೈಲೇಜ್ ಮೇಲೆ ಕೊಡ್ತೀವಿ ಸರ್.
ಶೈಲೇಜ್ ಮೇವು ಎಲ್ಲ ಚಾಪ್ ಕಟ್ರಿಗೆ ಹಾಕ್ತೀರಾ ಸರ್?
ಸೈಲೇಜ್ ಮೇಲೆ ಕೊಡ್ತೀವಿ. ಎಲ್ಲ ಚಾಪ್ ಕಟ್ಟರ್ ಹಾಕ್ತೀವಿ ಸರ್.
ಡೈರೆಕ್ಟ್ ಏನು ಹಾಕಲ್ಲ
ಡೈರೆಕ್ಟಾಗಿ ಕೆಲವು ಚಿಕ್ಕದಿದ್ರೆ ಡೈರೆಕ್ಟ್ ಹಂಗೆ ಹಾಕ್ತೀವಿ. 21 ಇದೆಯಾ, 31 ಇದೆಯಲ್ಲ, HCF ಅದು ಬೇಗ ತಿಂತವೆ. ಇದನ್ನ ಸೂಪರ್ ನೇಪಿಯರಲ್ಲಿ ಸೂಪರ್ ನೇಪಿಯರ್ ಹಾಕಿದ್ರೆ ಒಳ್ಳೆ ಸರ್. ಅದು ಸುಂಕ್ ಬರುತ್ತೆ, ಬರೀ ನೇಪಿಯರಲ್ಲಿ ಹಾಕಿದ್ರೆ ಸುಂಕು ಅಂತ ಇರುತ್ತೆ. ಇದು ಸೂಪರ್ ನೇಪಿಯರಲ್ಲಿ ಸುಂಕ್ ಜಾಸ್ತಿ ಇರಲ್ಲ, ಈ ಕುರಿಗಳಿಗೆ ರೋಗ ಜಾಸ್ತಿ ಬರಲ್ಲ ಸರ್.
ಸರ್? ಈಗ ನಿಮ್ಮ ಶೆಡ್ಡಲ್ಲಿ ಒಂದು ಕುರಿಗೆ ಏನಾನ ಹುಷಾರಿಲ್ದಂಗೆ ಆಯ್ತು ಅಂತ ಅಂದ್ರೆ ಏನ್ ಮಾಡ್ತೀರಾ ಸರ್?
ಹಾಂ, ನಾವು ಫಸ್ಟ್ ಡಾಕ್ಟ್ರಿಗೆ ಬರೋಕ್ಕಿಂತ ಮೊದಲು ಎಲ್ಲ ಎಲ್ಲ ರೀತಿಯ ಔಷಧಿ ತಂದು ಇಟ್ಟಿರ್ತೀವಿ. ಅಥವಾ ಡಿಸೆಂಟ್ರಿ ಆದರೆ, ಅಥವಾ ಜ್ವರ ಬಂದರೆ, ಅಥವಾ ಬೇರೆ ಏನಾರ ಇನ್ನೊಂದು ಏನಾರ ಒಂದು ಶೀತ ಗೀತ ಆದರೆ ಎಲ್ಲ ಇರುತ್ತೆ. ನಾವು ತಾತ್ಕಾಲಿಕ ಫಸ್ಟ್ ಮಾಡಿರ್ತೀವಿ, ಆಮೇಲೆ ವೆಟರ್ನರಿ ಡಾಕ್ಟರ್ ಬಂದು ನೋಡ್ತಾರೆ ಸರ್.
ಇಷ್ಟು ಕುರಿ ಒಳಗೆ ನಿಮಗೆ kuri sakanike ಇಷ್ಟರಲ್ಲಿ ಯಾವ್ದು ಚೆನ್ನಾಗ್ ಅನ್ನಿಸ್ತು ಸರ್?
ಅಂದರೆ ಫಸ್ಟ್ ಆಫ್ ಆಲ್ ಇವತ್ತಿನ ನಮಗೆ ಇದರಲ್ಲಿ ಡಾರ್ಪರೇ ಬೆಟ್ರ್ ಅನ್ಸಿದೆ. ಡಾರ್ಪರ್ ಬಿಟ್ಟರೆ nari suvarna ಅದು 2 ವರ್ಷಕ್ಕೆ 14 ತಿಂಗಳಿಗೆ 4-5 ಮರಿನೂ ಬರುತ್ತೆ. ಬೇಡ 4 ಮರಿ ಇಟ್ಕೊಂಡ್ರು 8,000 ರಿಂದ 10,000 ಕೊಟ್ಟರು 40,000 ಬಂತು, ಒಂದು ಕುರಿ ಲಾಭ ಬರುತ್ತೆ. ಹಂಗೆ ಡಾರ್ಪರಲ್ಲೂ ಅಷ್ಟೇ, ಡಾರ್ಪರ್ ಇದೆಯಾ ಸರ್ ಈಗ, ಅದು ಬೇಗ ಗ್ರೋತ್ ಆಗಿರೋದ್ರಿಂದ ಇದನ್ನು ಗಂಡನ್ನು ಇದನ್ನು ಕಟ್ಟಿಗಿಸಿ ಕೊಡೋ ಅವಶ್ಯಕತೆ ಇಲ್ಲ ಸರ್ ಡಾರ್ಪರ್. ಯಾಕೆ ಅಂತಂದರೆ F1, F2, F3 ತಳಿಗಳನ್ನು ಈ ಗಂಡು ತಗೊಂಡೋಗಿ ನಮ್ಮ ನಾಟಿ ಕುರಿಗೆ ಕ್ರಾಸ್ ಮಾಡಿಸಿದ್ರೆ ಅದು ಬೇಗವಾಗಿ ಗ್ರೋತ್ ಬರುತ್ತೆ. ಅವಾಗ ಇದು ನಾಟಿ ಕುರಿ 30 kg ಬರೋದು 60 kg ಬರುತ್ತೆ. ಅಲ್ಲಿಗೆ 450 ರೂಪಾಯಿ 1 kg ಕೊಟ್ಟರು ಅಲ್ಲಿ ಲಾಭ ಬಂತಲ್ಲ ಸರ್. ಈಗ ನಮ್ಮ ಡಾರ್ಪರಿಂದ ಲಾಭ ಬಂತಲ್ಲ.
ಸ್ಟಾರ್ಟಿಂಗ್ ಇಂದ ಇದನ್ನೇ ಸಾಕಿದ್ರೆ ಇದಕ್ಕಿಂತ ಮುಂಚೆ ಬೇರೆ ಯಾವನ ತಳಿಗಳು ತಂದಿದ್ರಾ ಸರ್?
ನಾವು ಫಸ್ಟು ಸರ್ ಮಹಾರಾಷ್ಟ್ರದ ಉಸ್ಮಾನಾಬಾದಿ ಅಂತ ತಂದಿದ್ವಿ.
ಯಾವ ಕರೆ ಮೇಕೆ ಬರ್ತಾವಲ್ಲ ಸರ್?
ಅವು ಕರೆಮೇಕೆ ಅಂತ ಅವು ತಂದು ಸರ್ ಅವರಲ್ಲಿ ರೋಗ ರುಜಿನಗಳು ಜಾಸ್ತಿ ಆಯ್ತು ಇಲ್ಲಿ.
ಹಾ ಹಾ
ಮತ್ತೆ ಅದು ಬೇಗ ಗ್ರೋತ್ ಆಗಲ್ಲ, 2-3 ಮರಿ ಕೊಡುತ್ತೆ ಅಷ್ಟು ಬಿಟ್ರೆ. ಅಲ್ಲಿ ಮಹಾರಾಷ್ಟ್ರದಲ್ಲಿ ಹೀಟ್ ಜಾಸ್ತಿ ಇರುತ್ತೆ, ಇಲ್ಲಿ ಸ್ವಲ್ಪ ಕೋಲ್ಡ್ ಇರುತ್ತೆ ಸರ್. ಯಾವುದೇ ಕಾರಣಕ್ಕೂ ಆ ತಳಿಲಿ ಹೊಂದ್ಕೊಳಲ್ಲ.
ಹಾ.
ಆ ಯಾರೇ ನಮ್ಮ ರೈತರಾಗ್ಲಿ ಇನ್ನೊಬ್ರು ಯಾರೇ ಆಗ್ಲಿ ಆ ಉಸ್ಮಾನಾಬಾದಿಯನ್ನು ಮಾಡಿದ್ರೆ ಲಾಸ್ ಆಗುತ್ತೆ ವಿನಃ ನಾವು ತಂದು ಹೆಚ್ಚು ಕಡಿಮೆ ಒಂದು 10 ರಿಂದ 15 ಲಕ್ಷ ಲಾಸ್ ಮಾಡಿದ್ದೀವಿ. ಉಸ್ಮಾನಾಬಾದಿ ಯಾರೂ ಮಾಡಕ್ ಹೋಗ್ಬೇಡಿ ಸರ್, ದಯಮಾಡಿ ರೈತರಿಗೆ ಒಂದು ಕಿವಿ ಮಾತು ಏನಪ್ಪಾ ಅಂದ್ರೆ, ಉಸ್ಮಾನಾಬಾದಿ ಯಾರು ಮಾಡ್ತಾರೆ ಅವರು ಶೆಡ್ ಅಂತೂ ಕ್ಲೋಸ್ ಮಾಡೋದಕ್ಕೆ ಖಚಿತ. ಅದನ್ನ ಬಂದ್ ಮಾಡಿ ನಾವೀಗ ಈಗ ಈ ಕುರಿ ಮಾಡೋದು, ಈ ಕುರಿ ಲಾಭ ಐತೆ ಸರ್.
ಕುರಿಗಳಿಗೆ ಸ್ನಾನ ಏನಾನ ಮಾಡಿಸ್ತೀರಾ ಸರ್?
ಮಾಡಿಸ್ತೀವಿ ಸರ್, ಒಂದು 2 ತಿಂಗಳಿಗೊಮ್ಮೆ ಮಾಡಿಸ್ತೀವಿ. ಮಳೆ 2 ತಿಂಗಳಿಗೊಮ್ಮೆ ಸ್ನಾನ ಮಾಡಿಸ್ತೀವಿ ಸರ್, ಮಾಡಿಸ್ತೀವಿ.
ಮಾಡಿಸ್ತೀರಾ? ಸ್ನಾನ ಮಾಡಿಸ್ದೆ ಅಷ್ಟಿಗೆ ಏನಾನ ಹುಷಾರಿಲ್ದಂಗ ಆಗೋದು, ಸಪ್ಪಗಾಗೋದು, ಆ ಥರ ಏನಾನ ಕುರಿಗಳು ಆಗ್ತಾವ?
ಆ ಥರ ಏನು ಗಮನಿಸ್ತೀವಿ, ಆ ಥರ ಏನಿಲ್ಲ.
ಹಾ
ಒಂದು ಎರಡು ಶೀತ ಗೀತ ಆದ್ರೆ ಅದಕ್ಕೆ ನಾವು ಒಂದು ಶೀತದ್ದು ಇದು ವ್ಯಾಕ್ಸಿನೇಷನ್ ಮಾಡಿಸ್ತೀವಿ ಸರ್.
ಸರ್, ಟೋಟಲ್ ಆಗಿ ಹೊಸ kuri sakanike ಮಾಡ್ತೀನಿ ಅಂತ ಯುವಕ ಯುವತಿಯರಿಗೆ ಹೇಳಕ್ ಏನ್ ಇಷ್ಟಪಡ್ತೀರಾ ಸರ್?
ಅಂದ್ರೆ ಜಾಸ್ತಿ ಬಂಡವಾಳ ಹಾಕೋಬೇಡಿ, 10+1ರಿಂದ ಮಾಡಲಿ. ಈಗ ಡಾರ್ಪರ್ ತಗೊಂತಾರೆ ಅಂದ್ರೆ ಒಂದು 10 ಹೆಣ್ಣು, ಅದರಲ್ಲಿ F1 ಬರ್ತವೆ, ಒಂದು ಗಂಡು. ಅಲ್ಲ nari suvarna ಮಾಡಬೇಕು ಅಂದ್ರೆ ಒಂದು 10 + ಹೆಣ್ಣು. ಮತ್ತೆ ಕೆಲ್ಸಗಾರಿಗಿಟ್ರೆ ಇವರಿಗೆ ಅದು ಕೊಡಕ್ಕಾಗಲ್ಲ, ಓನ್ ಅವರೇ ಇದು ಮಾಡ್ಬೇಕು ಸರ್. ಕೆಲ್ಸಗಾರಿಗಿಟ್ರೆ ಅವ್ರಿಗೆ ಸಂಬಳ ಕೊಡ್ಬೇಕಾಗತ್ತೆ. ಓನ್ ಅವರೇ ಮಾಡಿದ್ರೆ ಅವರಿಗೆ ಅವಾಗ ಇದು ಮಾಡಲ್ಲ ಸರ್. ಒಂದು 10 ಪ್ಲಸ್ ಇಂದ ಜಾಸ್ತಿ ಆಗ್ತಾ ಆಗ್ತಾ ಹೋಗ್ತದೆ. ಈಗ ನಮ್ಮ ನೋಡಿ ಸರ್, ಈಗ ಈ ಒಂದು 10 ಮಾಡಿದ್ದು, ಈಗ ನೋಡಿ ಸರ್ ಒಂದು 30 ಆಗಿದ್ದಾವೆ ಎಲ್ಲ ಮರಿಗಳ ಸೇರಿ.
ಹಾ ಸರ್. ಹಾ,
ಆಮೇಲೆ ಎಲ್ಲವೂ ಅಷ್ಟೇ ಸರ್, nari suvarna ಒಂದು 30 ಇದ್ದಾವೆ, ಎಲ್ಲ ಇದೆ ಜಾಸ್ತಿ ಇದೆ. ಈ 30ಕ್ಕೂ ಅಧಿಕವಾಗಿದ್ದಾವೆ ಸರ್ ಇವಾಗ.
ಈಗ ಸರ್ ತಂದು 3 ತಿಂಗಳು ಸಾಕಾಣಿಕೆ ಮಾಡಿ ಮಾರಿದ್ರೆ ಚೆನ್ನಾಗ, ಈ ತರ ಬೀಡಿಂಗ್ ಮಾಡ್ಕೊಂಡ್ ಮಾಡಿದ್ರೆ ಚೆನ್ನಾಗ ಸರ್ ನಿಮ್ ಪ್ರಕಾರ?
ಅಂದ್ರೆ ಹಾಂ ನಾವು ಬೀಡಿಂಗ್ ಮಾಡಿದ್ರೆ ಒಳ್ಳೆ ಸರ್. ಈಗ ಒಂದೊಂದು ತಂದು ಮಾರೋದ್ಕಿಂತಲೂ ನಾನು ಹೇಳೋದು ಇಷ್ಟೇ ಸರ್. ಈಗ ನಾವು ಕೆಂಗೂರಿ ಸಾಕ್ತೀವಲ್ಲ ಸರ್, ಅದು ಈಗ 4 ತಿಂಗಳಿಗೆ ಒಂದು 6 ತಿಂಗಳು ಮರಿ ತಂದು 3 ತಿಂಗಳು ಕೊಬ್ಬಿಸಿ ಮಾರಿದ್ರಿಂದ ಅದರಲ್ಲಿ ಏನು ಸರ್ 1,000 2,000 ಉಳಿಯಲ್ಲ. ಅದು ಜನ ಇಟ್ಟರೆ ಅದರಲ್ಲಿ ಅದು ಉಳಿಯಲ್ಲ ಸರ್. ಹಾಗಾಗಿ ವರ್ಕರ್ಸಿಗೆ ಒಂದು 15,000ದಿಂದ ಲೆವೆಲ್ ಕೊಡ್ಬೇಕಾಗತ್ತೆ. ಈಗ ಅದನ್ನ ಇವ್ರು ಸ್ವಂತ ಓನ್ ಅವರೇ ಮಾಡ್ಕೊಂಡ್ರೆ ಅವ್ರಿಗೆ ಇದಾಗತ್ತೆ. ಈ ಥರ ಒಂದು 10 ಮರಿ ಅಥವಾ 5 ಮರಿ, 5 6 + 1, ಈಗ 6 ಡಾರ್ಪರು ಒಂದು ಗಂಡು ತಾಂದೋಗಿ ಸಾಕಿದ್ರೆ ಅವ್ರ ಮನೆ ಹತ್ರಲ್ಲೇ ಮಾಡ್ಕೋಬೋದು. ಹುಲ್ ಬೆಳ್ಕೋಬೋದು, ಅವ್ರ ಮನೆ ತಕ್ಕಂತ ಅದು ಇದೇ ಹುಲ್ ಕೊಡ್ಬೇಕು, ಅದೇ ಹುಲ್ಲು ಯಾವ ಹುಲ್ ಕೊಟ್ಟರು ತಿನ್ನಿಸೋದು. ಆ ಹುಲ್ಲು ಈ ಹುಲ್ಲು ಅಂತೇನಿಲ್ಲ, ಅದು ಇಷ್ಟವಾದ ತಿನ್ನುತ್ತೆ. ಒಟ್ಟಿಗೆ ನಾವು ಸರ್ ಇದಕ್ಕೆ ಏನಪ್ಪಾ ಅಂದ್ರೆ ಯುವಕರಿಗೆ ಹೇಳೋದಿಷ್ಟೇ ಸರ್, ನಾನು ಇನ್ವಾಲ್ವ್ಮೆಂಟ್ ಇರ್ಬೇಕು. ಯಾರು ಬಂಡವಾಳ ಹಾಕ್ತಾರೆ ಇನ್ವಾಲ್ವ್ಮೆಂಟ್ ಇರ್ಬೇಕು. ಅದಕ್ಕೆ ನಾವು ಕುರಿ ಮಾಡಿ ಎಲ್ಲೋ ಇದೀನಿ ಅಂದ್ರೆ ಆಗಲ್ಲ ಸರ್. ಅದನ್ನ ಪ್ರತಿದಿನ ಗಮನಿಸ್ತಾ ಇರ್ಬೇಕು. ಯಾವ ಕುರಿ ಯಾವ ತಿಂತ ಇಲ್ಲ, ಯಾವ್ದು ಈಟಿ ಬಂದೈತೆ, ಯಾವ್ದು ಚೆನ್ನಾಗಿದೆ, ಎಲ್ಲ ಪ್ರತಿಯೊಂದು ವೀಕ್ಷಣೆ ಮಾಡ್ತಾ ಇರ್ಬೇಕು. ಇಂಥ ಇಷ್ಟು ಕುರಿ ಇದಾವೆ ಅಂದ್ರೆ ಇಂಥ ಕುರಿ ಹಿಂಗೆ ಹೇಳ್ಬೇಕು ಸರ್. ನಮ್ಮ ಕುರಿ ತಲೆ ಒಳಗೆ ಬರ್ಬೇಕು. ಈ ಕುರಿ ಇದು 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 ಇಂಥ ಕುರಿ ಇದು ಇದು ಪ್ರೆಗ್ನೆನ್ಸಿ ಇದೆ, ಇದು ಮರಿ ಹಾಕಿದೆ, ಈ ಎಲ್ಲ ಇರ್ಬೋದು ಸರ್. ನಮ್ಮ ಅದ್ರೊಳಗೆ ಇರ್ಬೇಕು. ನಾವು ಬಂದಾಗ ನಮ್ಮ ಅಷ್ಟು ಕುರಿಗಳು ನಮ್ಮ ತಲೆ ಒಳಗೆ ಇರ್ಬೇಕು ನಮಗೆ. ಅಂದ್ರೆ ಯಾವ್ದೋ ಕೆಲವು ಮೇವು ತಿನ್ನಲ್ಲ ಅಂದ್ರೆ ಮೂಲೆ ನಿಂತಿರುತ್ತೆ ಸರ್, ಮಂಕಾಗಿ ನಿಂತಿರುತ್ತೆ.
ಹಾ,
ಅದಕ್ಕೆ ತಕ್ಷಣನೇ ಡಾಕ್ಟರ್ ಬರೋದು ಲೇಟ್ ಆದ್ರೆ ನಾವು ಏನೋ ಅವ್ರು ಕೇಳ್ಬಿಟ್ಟು ಸಜೆಷನ್ ಮೇರೆಗೆ ಅವರಿಗೆ ಇದಾಕ ಸರ್, ಇಂಜೆಕ್ಷನ್ ಅಥವಾ ಮಾತ್ರೆ ಇದ್ರೆ ಮಾತ್ರೆ ಹಾಕ್ತೀವಿ, ಇದು ಮಾಡಿರ್ತೀವಿ ಸರ್. ಒಟ್ಟಾರೆ ಹೇಳ್ಬೇಕು ಅಂದ್ರೆ ಕುರಿ ಡಾರ್ಪರ್ಸ್ kuri sakanike ಮಾಡಿದ್ರೆ ಅತಿ ವೇಗವಾಗಿ 10+1 ಮಾಡಲಿ. ಮತ್ತು ಶೆಡ್ಡಿಗೆಲ್ಲ ಜಾಸ್ತಿ ಬಂಡವಾಳ ಹಾಕೋದು ಬೇಡ ಸರ್. ಶೆಡ್ಡಿಗೆಲ್ಲ ಬಂಡವಾಳ ಹಾಕೋದು ಬೇಡ. ಸಣ್ಣ ಸಣ್ಣ ಒಂದು ಸಣ್ಣದ ಮಾಡಿದ್ರೆ ಮನೆ ಮುಂದೆ ಮಾಡ್ಕೊಂಡ್ರು ಮಾಡ್ಬೋದು. ಒಟ್ಟಿಗೆ ಅವ್ರ ಇನ್ವಾಲ್ವ್ಮೆಂಟ್ ಇರಬೇಕು, ಅದನ್ನ ಗಮನಿಸ್ತಾ ಇರಬೇಕು. ನಾವೆಲ್ಲ ಇದ್ದು ನಾವೆಲ್ಲ ಮಾಡ್ತೀವಿ ಅಂದ್ರೆ ಆಗಲ್ಲ sir.
Okay, thank you sir. ನಮ್ಮನ್ನ ಕರ್ಸಿ ಒಂದು ವಿಡಿಯೋ ಕೊಟ್ಟಿರಾ, ನಿಮ್ಮ ಸಾಕಾಣಿಕೆ ಬಗ್ಗೆ, ನಿಮ್ಮ ಪರಿಶ್ರಮ ಬಗ್ಗೆ ಎಲ್ಲ ಹೇಳಿದ್ರ. Thank you sir.
ತುಂಬಾ ತುಂಬಾ ಧನ್ಯವಾದಗಳು ಸರ್ ನಿಮಗೂ. ಇಲ್ಲಿ ಅಲ್ಲಿ ಅಷ್ಟೂರಿಂದ ಈ ಚಿತ್ರದುರ್ಗದಿಂದ ಬಂದು ಇಲ್ಲಿ ಮಾಡಿದಿರಿ, ನಿಮ್ಮ ವಿಡಿಯೋಗಳೆಲ್ಲ ನೋಡಿದೀವಿ. ನೀವು ಒಳ್ಳೆ ನಮ್ಮ ರೈತರಿಗೆ ಅನುಕೂಲ ಆಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಿದ್ರಿ. ನಿಮಗೆ ಎಲ್ಲ ರೀತಿ ಒಳ್ಳೇದಾಗ್ಲಿ ಅಂತ ನಮ್ಮ ಕಡೆಯಿಂದ ನಿಮಗೆ thanks sir.